ಸ್ನೇಹಿತರೆ, ಕರ್ನಾಟಕದಲ್ಲಿ ನೆಲೆ ನಿಂತಿರುವ ಪುರಾಣ ಪ್ರಸಿದ್ಧ ಹಾಗೂ ಬೃಹದಾಕಾರದ ದೇವಾಲಯಗಳ ಕುರಿತು ನಾವು ನೋಡಲು ಹೋದಾಗ ನಮಗೆ ನಂಜನಗೂಡಿನ ನಂಜುಂಡೇಶ್ವರ ಸ್ವಾಮಿ ದೇವಾಲಯದ ಹೆಸರು ಕೂಡ ಕಾಣಿಸುತ್ತೆ. ನಂಜುಂಡೇಶ್ವರನ ಮಹಿಮೆ ಅಪಾರ. ಇಂದಿಗೂ ಲಕ್ಷಾಂತರ ಭಕ್ತಾದಿಗಳು ಭೇಟಿ ನೀಡುವ ಪ್ರಮುಖ ಪ್ರಸಿದ್ಧ ಶಿವನ ಯಾತ್ರಾಸ್ಥಾನ ನಂಜನಗೂಡಿನ ನಂಜುಂಡೇಶ್ವರ ದೇವಸ್ಥಾನದಲ್ಲಿ ನೆಲೆ ನಿಂತಿರುವ ಶ್ರೀಕಂಠೇಶ್ವರ ಸ್ವಾಮಿಯ ಮಹಿಮೆ ಏನು, ಇಲ್ಲಿನ ನೀಲಕಂಠ ಅಥವಾ ಶ್ರೀಕಂಠನ ಪವಾಡವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಶಿವನು ಹಾಲಾಹಲವನ್ನು ಸೇವಿಸಿ ಶ್ರೀಕಂಠನಾಗಿ ನೆಲೆಸಿರುವ ಕ್ಷೇತ್ರವೇ ನಂಜನಗೂಡು. ನಂಜನಗೂಡಿನ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನ ಕರ್ನಾಟಕದ ಅತ್ಯಂತ ಹಳೆಯ ದೇವಸ್ಥಾನ, ದೊಡ್ಡ ದೇವಾಲಯಗಳ ಪೈಕಿ ಒಂದಾಗಿದೆ. ನೂರ ಎಪ್ಪತ್ತು ಅಡಿ ಎತ್ತರ, ಏಳು ಅಂತಸ್ತುಗಳನ್ನು ಹೊಂದಿದ್ದು ದ್ರಾವಿಡ ಶೈಲಿಯಲ್ಲಿ ಈ ದೇವಾಲಯ ನಿರ್ಮಾಣವಾಗಿದೆ. ಮೈಸೂರಿನ ಒಡೆಯರಾದ ಮೂರನೇ ಕೃಷ್ಣರಾಜರ ಪತ್ನಿ ದೇವರಾಜಮಣ್ಣಿಯವರು ನಂಜುಂಡೇಶ್ವರ ದೇವಾಲಯವನ್ನು ಮತ್ತಷ್ಟು ವಿಸ್ತರಿಸ್ತಾರೆ ಅಂತ ಹೇಳಲಾಗಿದೆ. ಈ ಸನ್ನಿಧಾನದಲ್ಲಿ ವಿಷ್ಣು ಕಲ್ಯಾಣ ನಡೆದಿದೆ ಎನ್ನುವ ಕಥೆಯನ್ನು ನಾವು ಕೇಳಬಹುದು. ವಿಷ್ಣುವಿನ ಅವತಾರಗಳಲ್ಲಿ ಒಂದಾದ ಪರಶುರಾಮನು ತನ್ನ ಮಾತೃಹತ್ಯೆ ದೋಷವನ್ನು ಇದೇ ಸ್ಥಳದಲ್ಲಿ ಕಳೆದುಕೊಂಡನು ಎನ್ನುವ ಕಥೆಯು ಈ ದೇವಾಲಯಕ್ಕೆ ತಳುಕು ಹಾಕಿಕೊಂಡಿದೆ. ಶಿವನು ಶ್ರೀಕಂಠನಾಗಿ ನೆಲೆಸಿದ ಈ ಕ್ಷೇತ್ರದ ಬಗ್ಗೆ ತಿಳಿದುಕೊಳ್ಳಲು ನಮಗೆ ಸಾಕಷ್ಟು ವಿಚಾರಗಳು ಸಿಗುತ್ತೆ. ಈ ದೇವಸ್ಥಾನದಲ್ಲಿ ಇದೇ ದೇವಸ್ಥಾನದಲ್ಲಿ ಲಕ್ಷ್ಮೀನಾರಾಯಣರ ಕಲ್ಯಾಣ ನಡೆಯಿತು ಅಂತಾನೂ ಹೇಳಲಾಗುತ್ತೆ. ಮೈಸೂರಿನ ಸಮೀಪವಿರುವ ನಂಜನಗೂಡಿನಲ್ಲಿ ನೆಲೆಗೊಂಡಿರುವ ದೇವಸ್ಥಾನದಲ್ಲಿ ಶಿವನನ್ನ ನೀಲಕಂಠ, ಶ್ರೀಕಂಠ, ವಿಷಕಂಠ ಅಂತ ಕರಿತೀವಿ. ಭಕ್ತರು ಈ ದೇವಾಲಯವನ್ನು ದಕ್ಷಿಣದ ಪ್ರಯಾಗ ಅಂತಾನೆ ಕರೀತಾರೆ. ದೇವಸ್ಥಾನಕ್ಕೆ ಭೇಟಿ ಶ್ರೀಕಂಠೇಶ್ವರನ ದರ್ಶನ ಪಡೆಯೋದ್ರಿಂದ ನಾವು ಕಾಶಿ ವಿಶ್ವನಾಥನ ದರ್ಶನವನ್ನೇ ಮಾಡಿದ ಪುಣ್ಯ ಪಡೆದುಕೊಳ್ಳಬಹುದು ಅನ್ನುವ ನಂಬಿಕೆಯೂ ಇದೆ. ಶಿವಪುರಾಣದಲ್ಲೂ ಈ ದೇವಾಲಯದ ಉಲ್ಲೇಖವಿದೆ. ಸಮುದ್ರ ಮಂಥನದ ಸಮಯದಲ್ಲಿ ಲಕ್ಷ್ಮೀ ಕ್ಷೀರಸಾಗರದಿಂದ ಉದ್ಭವಗೊಂಡಾಗ ವಿಷ್ಣುವನ್ನ ನೋಡಿ ತಾನು ಆತನನ್ನ ವಿವಾಹವಾಗಬೇಕು ಅಂತ ಯೋಚಿಸ್ತಾಳೆ. ಈ ಕಾರಣಕ್ಕಾಗಿ ಅವಳು ನಂಜನಗೂಡಿನ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಕುಳಿತು ಶಿವನನ್ನ ತಪಸ್ಸು ಮಾಡ್ತಾಳೆ. ಆಕೆಯ ತಪಸ್ಸಿಗೆ ಒಲಿದ ಶಿವನು ಆಕೆಯ ಮುಂದೆ ಪ್ರತ್ಯಕ್ಷನಾಗಿ ವಿಷ್ಣು ಮತ್ತು ಲಕ್ಷ್ಮೀ ದೇವಿಗೆ ವಿವಾಹ ಮಾಡಿಸಿದ್ದ ಅನ್ನೋದು ನಂಬಿಕೆ. ಕೇಶಿ ರಾಕ್ಷಸನನ್ನ ಸಂಹಾರ ಮಾಡಿದ ಸ್ಥಳ ಇದೇ ಶ್ರೀಕಂಠೇಶ್ವರ ದೇವಸ್ಥಾನ. ನಂಜನಗೂಡು ಆರಂಭಿಕ ಹೆಸರು ಗರಳಪುರಿ. ಪುರಾಣ ಕಾಲದ ಪ್ರಕಾರ ಕೇಶಿ ಎನ್ನುವ ರಾಕ್ಷಸ ಇಲ್ಲಿದ್ದ. ಮನುಷ್ಯರಿಗೆ ದೇವರು ಮತ್ತು ದೇವತೆಗಳಿಗೆ ಕಿರುಕುಳವನ್ನು ನೀಡ್ತಾ ಇದ್ದ ಈ ಕೇಶಿ.
ಈ ಸಮಯದಲ್ಲಿ ದೇವತೆಗಳು ಶಿವನ ಮೊರೆ ಹೋಗ್ತಾರೆ. ಆಗ ಶಿವನು ಗರಳಪುರಿ ಕ್ಷೇತ್ರದಲ್ಲಿ ಪ್ರತ್ಯಕ್ಷನಾಗಿ ಕೇಶಿ ರಾಕ್ಷಸನನ್ನು ಸಂಹಾರ ಮಾಡುವ ಮೂಲಕ ದೇವತೆಗಳ ಮತ್ತು ಲೋಕವನ್ನು ರಕ್ಷಿಸ್ತಾನೆ ಅಂತ ಹೇಳಲಾಗಿದೆ. ಅಷ್ಟೇ ಅಲ್ಲದೆ ಪರಶುರಾಮ ಮಾತೃಹತ್ಯಾ ದೋಷದಿಂದ ಮುಕ್ತನಾಗಿ ಅಮರತ್ವದ ವರ ಪಡೆದ ಸ್ಥಳ ಇದೇ ಅಂತ ಹೇಳಲಾಗುತ್ತೆ. ಈ ಪುಣ್ಯಕ್ಷೇತ್ರವನ್ನು ಪರಶುರಾಮ ಕ್ಷೇತ್ರ ಅಂತಾನೂ ಕರೀತಾರೆ. ಇಲ್ಲಿನ ಸ್ಥಳ ಪುರಾಣಗಳ ಪ್ರಕಾರ ಪರಶುರಾಮನು ತನ್ನ ತಂದೆಯ ಆಜ್ಞೆಯ ಮೇರೆಗೆ ತಾಯಿಯನ್ನ ಕೊಂದು ಮತ್ತೆ ಆಕೆಗೆ ಮರುಜೀವವನ್ನು ನೀಡ್ತಾನೆ. ಅವನಿಗೆ ಮಾತೃಹತ್ಯಾ ದೋಷ ಕಾಡತೊಡಗುತ್ತೆ. ಈ ಸಮಯದಲ್ಲಿ ನಾರದರು ಪರಶುರಾಮನಿಗೆ ನಂಜನಗೂಡಿನಲ್ಲಿ ಶಿವನನ್ನ ಪೂಜಿಸಿ ಆತನನ್ನ ಒಲಿಸಿಕೊಳ್ಳಲು ಸಲಹೆಯನ್ನ ನೀಡ್ತಾರೆ. ಆಗ ಪರಶುರಾಮನು ನಾರದರ ಸಲಹೆಯಂತೆ ಕಪಿಲೆಯ ದಡದಲ್ಲಿ ತಪಸ್ಸು ಮಾಡುವುದಕ್ಕೆ ಒಂದು ಮಂಟಪವನ್ನು ನಿರ್ಮಿಸಲು ಬಯಸ್ತಾನೆ. ಅದಕ್ಕಾಗಿ ಅವನು ತನ್ನ ಕೊಡಲಿಯಿಂದ ಸ್ಥಳವನ್ನು ಸ್ವಚ್ಛ ಮಾಡ್ತಾನೆ. ಈ ಸಮಯದಲ್ಲಿ ಪರಶುರಾಮನ ಕೊಡಲಿ ಒಂದು ಕಲ್ಲಿಗೆ ತಾಗಿ ಅದರಿಂದ ರಕ್ತ ಬರಲು ಪ್ರಾರಂಭಿಸುತ್ತೆ. ಇದರಿಂದ ಪರಶುರಾಮ ಮತ್ತಷ್ಟು ಚಿಂತಿತನೂ ಆಗ್ತಾನೆ. ನಾನು ದೋಷದಿಂದ ಮುಕ್ತನಾಗಲು ಇಲ್ಲಿಗೆ ಬಂದರೆ ಇಲ್ಲಿಯೂ ನನ್ನಿಂದ ತಪ್ಪಾಗ್ತಾ ಇದೆಯಲ್ಲಪ್ಪ, ಇದನ್ನೆಲ್ಲ ಸಹಿಸಿಕೊಂಡು ಹೇಗಿರಲಿ ಎಂದು ಕಪಿಲೆಯಲ್ಲೇ ಪ್ರಾಣತ್ಯಾಗ ಮಾಡಲು ಮುಂದಾಗ್ತಾನೆ. ಆಗ ಶಿವ ಪ್ರತ್ಯಕ್ಷನಾಗಿ ಕಲ್ಲಿನ ಪಕ್ಕವಿರುವ ಮಣ್ಣನ್ನು ಕಪಿಲಾ ನದಿಯ ನೀರಿನಲ್ಲಿ ಮಿಶ್ರಣ ಮಾಡಿ ಆ ಕಲ್ಲಿಗೆ ಹಚ್ಚುವಂತೆ ಹೇಳ್ತಾನೆ. ಆಗ ರಕ್ತ ಹರಿಯುವುದು ನಿಲ್ಲುತ್ತೆ. ಆ ಕಲ್ಲು ಶಿವಲಿಂಗದ ರೂಪದಲ್ಲಿ ಭೂಮಿಯಿಂದ ಮೇಲಕ್ಕೆ ಬರುತ್ತೆ. ಶಿವನು ಪರಶುರಾಮನ ಸದ್ಗುಣಗಳಿಂದ ಪ್ರಭಾವಿತನಾಗಿ ಆತನಿಗಿದ್ದ ದೋಷವನ್ನು ದೂರ ಮಾಡಿ ಅಮರತ್ವದ ವರವನ್ನು ನೀಡ್ತಾನೆ ಅಂತ ಕತೆ ಹೇಳುತ್ತೆ. ಇನ್ನೊಂದು ಸ್ಥಳ ಪುರಾಣದ ಪ್ರಕಾರ ಒಮ್ಮೆ ಶಿವ ಮತ್ತು ಪಾರ್ವತಿ ದೇವಿಯು ಭೂಲೋಕದಲ್ಲಿ ವಿಹರಿಸಲು ಬರ್ತಾರೆ. ಆ ಸಮಯದಲ್ಲಿ ಅವರು ನಂಜನಗೂಡಿನತ್ತ ಪ್ರಯಾಣಿಸುವಾಗ ಪಾರ್ವತಿ ದೇವಿಗೆ ಕಪಿಲಾ ನದಿ ಕಾಣಿಸಿ ಅವಳು ಒಂದಿಷ್ಟು ಸಮಯ ಅಲ್ಲಿ ಕಳೆಯಲು ಬಯಸ್ತಾಳೆ. ನದಿಯ ನೀರಿಗೆ ತನ್ನ ಕೈಗಳನ್ನು ಹಾಕುವ ಸಮಯದಲ್ಲಿ ಪಾರ್ವತಿ ಧರಿಸಿದ್ದ ಮಣಿಗಳ ಹಾರ ನೀರಲ್ಲಿ ಬೀಳುತ್ತೆ. ಇದನ್ನು ನೋಡಿದ ಶಿವ ಪಾರ್ವತಿ ದೇವಿಯೊಂದಿಗೆ ಇದೇ ಸ್ಥಳದಲ್ಲಿ ನೆಲೆಸಲು ಬಯಸ್ತಾನೆ ಅಂತ ಕಥೆಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಅಷ್ಟೇ ಅಲ್ಲದೆ ಶಿವ ಸ್ವತಃ ವೈದ್ಯನಾಗಿ ನೆಲೆಸಿದ ಸ್ಥಳ ಇದು ಅಂತಾನೂ ಹೇಳಲಾಗುತ್ತೆ. ಇಲ್ಲಿನ ನಂಜುಂಡೇಶ್ವರ ಸ್ವಾಮಿಯನ್ನ ಹಕೀಂ ನಂಜುಂಡ ಅಂದರೆ ವೈದ್ಯ ನಂಜುಂಡ ಅಂತ ಕರೆಯಲಾಗುತ್ತೆ. ಹೀಗಂತ ಕರೆದವರು ಟಿಪ್ಪು ಸುಲ್ತಾನರು. ಯಾಕೆ ಟಿಪ್ಪು ಸುಲ್ತಾನರು ನಂಜುಂಡೇಶ್ವರನನ್ನ ಹಕೀಂ ನಂಜುಂಡ ಎಂದು ಕರೆದರು ಗೊತ್ತಾ? ಟಿಪ್ಪು ಸುಲ್ತಾನರ ಆಸ್ಥಾನದಲ್ಲಿ ಒಂದು ಪಟ್ಟದ ಆನೆ ಇತ್ತು. ಈ ಆನೆಯೆಂದರೆ ಟಿಪ್ಪುವಿಗೆ ತುಂಬಾನೇ ಅಚ್ಚುಮೆಚ್ಚು. ಆದರೆ ಈ ಆನೆಗೆ ಒಂದು ದಿನ ಎರಡು ಕಣ್ಣುಗಳು ಕುರುಡಾಗಿ ಬಿಡುತ್ತೆ. ಅದರ ಕಣ್ಣುಗಳನ್ನು ಸರಿಪಡಿಸಲು ಟಿಪ್ಪು ಸುಲ್ತಾನರು ಸಾಕಷ್ಟು ಪ್ರಯತ್ನಿಸ್ತಾರೆ. ನಂತರ ಮಂತ್ರಿ ಪೂರ್ಣಯ್ಯನವರ ಸಲಹೆ ಮೇರೆಗೆ ಆನೆಯನ್ನು ನಂಜನಗೂಡಿಗೆ ತೆಗೆದುಕೊಂಡು ಬರ್ತಾರೆ. ನಲವತ್ತೆಂಟು ದಿನಗಳ ಚಿಕಿತ್ಸಾ ಪದ್ಧತಿಯಲ್ಲಿ ಆನೆಯು ಪವಾಡವೇ ಎಂಬಂತೆ ನಲವತ್ತೆಂಟನೇ ದಿನ, ಅಂದರೆ ಚಿಕಿತ್ಸೆಯ ಕೊನೆಯ ದಿನ ತನ್ನ ಎರಡೂ ಕಣ್ಣುಗಳನ್ನು ಮರಳಿ ಪಡೆಯುತ್ತೆ. ಇದರ ಸ್ಮರಣಾರ್ಥವಾಗಿ ಟಿಪ್ಪು ಸುಲ್ತಾನನು ನಂಜುಂಡೇಶ್ವರ ದೇವಸ್ಥಾನಕ್ಕೆ ಹಸಿರು ಬಣ್ಣದ ಶಿವಲಿಂಗವನ್ನು ನೀಡ್ತಾನೆ ಹಾಗೂ ಅದನ್ನು ಹಕೀಂ ನಂಜುಂಡ ಅಂತ ಕರೀತಾನೆ. ಇಂದಿಗೂ ಜನ ಆರೋಗ್ಯ ಸಮಸ್ಯೆಗಳಿದ್ರೆ ಈ ದೇವರ ಹೆಸರಲ್ಲಿ ಹೇಳಿ ಹರಕೆ ಕಟ್ಟಿಕೊಳ್ಳುವ ಸಂಪ್ರದಾಯವೂ ಇದೆ. ಇಲ್ಲಿನ ಕಪಿಲಾ ನದಿಯಲ್ಲಿ ಸ್ನಾನ ಮಾಡಿ ನಂಜುಂಡೇಶ್ವರನ ದರ್ಶನ ಮಾಡಿದರೆ ಪಾಪ ಕಳೆಯುತ್ತವೆ, ತೊಂದರೆಗಳು ಕೂಡ ದೂರಾಗುತ್ತವೆ ಎನ್ನುವ ನಂಬಿಕೆ ಇದೆ. ಶ್ರೀಕಂಠೇಶ್ವರ ಸ್ವಾಮಿ ಎಲ್ಲರಿಗೂ ಆರೋಗ್ಯ, ಆಯಸ್ಸು, ಸುಖ, ಸಂತೋಷ, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಈ ಮಾಹಿತಿಯನ್ನು ಮುಗಿಸ್ತಾ ಇದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗಳಿಗಾಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.